ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 79ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಎಂದಿಂತು ನಲ್ಲಳಂ ನೆನೆದು ಕಣ್ಗಾಪನೆ ಕಾದು ಚಿಂತಾ ಸಮುದ್ರಾಂತರಂ ಪರಿವೃತನಾಗಿ ಸೈರಿಸಲಾರದೆ ಪೊಳಲಂ ತೊಳಲ್ದು ನೋಳ್ಪ ಬಗೆದಂದು ರಾಜಮಂದಿರದಿಂ ಪೊರಮಟ್ಟು ಬರೇ ತನ್ನಂ ಕಣಲೊಡ ಮರಿದು ನುಡಿಯಿಸಿ ಮೆಚ್ಚಿ ಮೇಳದ ನಾಗರಿಕ ವಿಟವಿದೂಷಕ ಪೀಠ ಮರ್ದ ಕರ್ಕಳ್ವೆರಸು ಕಾಮದೇವನ ಒಲಗಕ್ಕೆ ಬರ್ಪಂತೆ ಸೂಳೆಗೇರಿಯೊಳಗನೆ ಬರ್ಪುದುಂ ಅಲ್ಲಿ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎಂದು ಇಂತು ನಲ್ಲಳಂ ನೆನೆದು ಕಣ್ಕಾಪನೆ ಕಾದು ಚಿಂತಾ ಸಮುದ್ರಾಂತರ ಪರಿವೃತನಾಗಿ ಸೈರಿಸಲು ಆರದೆ ಪೊಳಲಂ ತೊಳಲ್ದು ನೋಳ್ಪ ಬಗೆದಂದು ರಾಜಮಂದಿರದಿಂ ಪೊರಮಟ್ಟು ಬರೆ ತನ್ನಂ ಕಾಣಲೊಡಂ ಅರಿದು ನುಡಿಯಿಸಿ ಮೆಚ್ಚಿ ಮೇಳದ ನಾಗರಿಕ ವಿಟ ವಿದೂಷಕ ಪೀಠಮರ್ದ ಕರ್ಕಳ್ ವೆರಸು ಕಾಮದೇವನ ಓಲಗಕ್ಕೆ ಬರ್ಪಂತೆ ಸೂಳೆಗೇರಿಯೊಳಗನೆ ಬರ್ಪುದು ಅಲ್ಲಿ. ಇದರ ಅರ್ಥ ಹೀಗಿದೆ. ಎಂದಿಂತು ನಲ್ಲಳಂ ನೆನೆದು, ಹೀಗೆ ತನ್ನ ಪ್ರೀತಿಪಾತ್ರಳಾದಂಥ ಸುಭದ್ರೆಯನ್ನು ನೆನೆದು ಕಣ್ಗಾಪನೆ ಕಾದು, ಅಂದರೆ ಸುಭದ್ರೆ ಎಲ್ಲಿಯಾದರೂ ಆಕಸ್ಮಿಕಳಾಗಿ ತನಗೆ ಕಾಣುವಳೋ ಎನ್ನುವುದನ್ನೇ ನೆನೆಸಿಕೊಂಡು ಚಿಂತಾ ಸಮುದ್ರಾಂತರ ಪರಿವೃತನಾಗಿ, ಚಿಂತೆ ಎನ್ನುವಂಥ ಸಮುದ್ರದಿಂದಲೇ ಆವರಿಸಿಕೊಂಡು ಸೈರಿಸಲಾರದೆ, ಅದರಿಂದ ಸಹಿಸಿಕೊಳ್ಳಕ್ಕಾಗದೆ ಪೊಳಲಂ ತೊಳೆದು, ಪೊಳಲು ಅಂದರೆ ಪಟ್ಟಣ, ಪಟ್ಟಣವನ್ನು ತಿರುಗಾಡಿಕೊಂಡು, ತೊಳಲ್ದು ಅಂದರೆ ತಿರುಗಾಡು, ತೊಳಲ್ದು ನೋಳ್ಪ ಬಗೆದೊಂದು ಈ ದ್ವಾರಕೆಯನ್ನು ಒಂದ್ಸಲ ಸುತ್ತಾಡಿ ಬರೋಣ ಅಂತ ಮನಸ್ಸು ಮಾಡಿ ರಾಜಮಂದಿರದಿಂದ ಹೊರಮಟ್ಟು, ಈಗ ಎಲ್ಲಿ ಆತ ಬಿಡಾರ ಬಿಟ್ಟಿದ್ದನಲ್ಲ ಅಲ್ಲಿಂದ ಹೊರಗೆ ಬಂದು ಆಗ ತನ್ನಂ ಕಾಣಲೊಡಂ ಅರಿದು ನುಡಿಯಿಸಿ ಮೆಚ್ಚಿ, ಆಗ ಅವನು ಬರುವುದನ್ನು ನೋಡಿ ಒಡಮರಿದು ನುಡಿಯಿಸಿ ಮೆಚ್ಚಿ ಮೇಳದ ತನ್ನ ಜೊತೆಗಿರುವಂತಹ ನಾಗರಿಕ ವಿಟ ವಿದೂಷಕ ಪೀಠಮರ್ದಕ ಕಳ್ಳು ಪೆರಸು, ಅವರ ಜೊತೆಗೆ ನಾಗರಿಕ ಅಂದರೆ ಅಲ್ಲಿಯ ಪ್ರಜೆ, ವಿಟ, ವಿಟ ಅಂತಂದರೆ ಹೆಣ್ಣು ಮಕ್ಕಳನ್ನೇ ಹೆಚ್ಚು ಬಯಸುವವನು ಅಥವಾ ಹೆಣ್ಣು ಮಕ್ಕಳ ಸಂಗಾತಿಯನ್ನು ಹೆಚ್ಚಾಗಿ ಬಯಸುವವನು, ಮದುವೆ ಆಗದವನು. ನಮ್ಮ ಕನ್ನಡ ಭಾಷೆಯಲ್ಲಿ ಹೇಳುವುದಿದ್ದರೆ ಮಿಂಡ ಅಂತ ಹೇಳ್ತಾರೆ. ವಿದೂಷಕ ಹಾಸ್ಯಗಾರ, ಪೀಠಮರ್ದಕರ್ ಅಂದರೆ ಸ್ತ್ರೀಯರನ್ನು ಬಲೆಗೆ ಬೀಳಿಸುವುದರಲ್ಲಿ ನಿಪುಣನಾದವನು. ಇವರೆಲ್ಲರೂ ರಾಜರ ಜೊತೆಗೆ ಇರ್ತಿದ್ರು. ಅವರನ್ನು ಸೇರಿಸಿಕೊಂಡು ಕಾಮದೇವ ದೇವನ ಓಲಗಕ್ಕೆ ಬರ್ಪ ಹಾಗೆ, ಕಾಮದೇವನ ಒಡ್ಡೋಲಕ್ಕೆ ಬರುವ ಹಾಗೆ ಸೂಳಗೇರಿಯೊಳಗನೆ ಬರ್ಪುದುಂ, ಸೂಳಗೇರಿಗೆ ಬರ್ತಾನಂತೆ. ಅಂದರೆ ಪಟ್ಟಣವನ್ನು ನೋಡುವ ನೆಪದಲ್ಲಿ Pampa ಅರ್ಜುನನನ್ನು ಸೂಳಗೇರಿಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ನಾವು ಗಮನಿಸಬೇಕಾದ ಬಹಳ ಮುಖ್ಯವಾದ್ದು ಒಂದು ಅಂತಂದರೆ, ಹಿಂದೆ ಈ ಕಾವ್ಯದ ಸಂದರ್ಭ ಅಂದರೆ 10ನೇ ಶತಮಾನದ ಆರಂಭ, ಅದರ ಪೂರ್ವಾರ್ಧ.
ಆಗಂತಲೂ ಅಲ್ಲ, ವಿಜಯನಗರ ಕಾಲ ಮತ್ತು 18ನೇ ಶತಮಾನದವರೆಗೂ ಈ ವ್ಯವಸ್ಥೆ ಇತ್ತು. ಪಟ್ಟಣಗಳು ಅಂತಂದರೆ ವೇಶ್ಯಾವಾಟಿಕೆಗಳು ಇರುವಂತಹ ನಗರಗಳು ಕೂಡ ಇದ್ದವು. ಅಲ್ಲಿ ವೇಶ್ಯಾವಾಟಿಕೆ ನಡೆಯುತ್ತಿತ್ತು. ಸೂಳೆಗೇರಿ ಅಂತಲೇ ಅದನ್ನು ಕರೀತಾರೆ. ಈಗಲೂ ಕೂಡ ವಿಜಯನಗರ ಸಾಮ್ರಾಜ್ಯ ಇದ್ದ ಹಂಪಿಯಲ್ಲಿ ಸೂಳೆಗೇರಿ ಅಂತಲೇ ಒಂದು ಬೇರೆಯೇ ಆದಂಥ ಒಂದು ಜಾಗ ಅಲ್ಲಿ ಇದೆ, ಹಾಗೆ ತೋರಿಸ್ತಾರೆ. ಇದು ಆ ಥರದ ವ್ಯವಸ್ಥೆ ಇತ್ತು ಎನ್ನುವುದಕ್ಕೆ ಅತ್ಯಂತ ಪ್ರಾಚೀನ ದಾಖಲೆ. ಅಂದರೆ ಶಾಸನಗಳಲ್ಲಿ ಇದರ ಉಲ್ಲೇಖ ಬರ್ತದೆ, ಇಲ್ಲ ಅಂತಲ್ಲ. ಆದರೆ ಈ ಕಾವ್ಯದಲ್ಲಿ ಇದರ ದೀರ್ಘವಾದ ವರ್ಣನೆಯನ್ನು Pampa ಮಾಡ್ತಾನೆ. ಒಂದು ಕಾವ್ಯದಲ್ಲಿ 18 ವರ್ಣನೆಗಳಲ್ಲಿ ಸೂಳೆಗೇರಿಯ ವರ್ಣನೆ ಕೂಡ ಒಂದು ಎನ್ನುವುದು ಒಂದು ಕಾವ್ಯದ ಕಲ್ಪನೆ, ಕಾವ್ಯದಲ್ಲಿ ಒಂದು ನಿಯಮ. ಆ ಕಾರಣಕ್ಕಾಗಿ ಅರ್ಜುನನನ್ನು ಈತ ಈ ವೇಶ್ಯಾವಾಟಿಕೆ ಕಡೆಗೆ ಕರ್ಕೊಂಡು ಬರ್ತಾನೆ ನೋಡುವ ನೆಪದಲ್ಲಿ. ಆದರೆ ಕಾವ್ಯಗಳಲ್ಲಿಯೂ ಕೂಡ, ಕಾವ್ಯ ಧರ್ಮಗಳಲ್ಲಿಯೂ ಕೂಡ ಇದು ಪ್ರಧಾನವಾದ್ದರಿಂದಾಗಿ ಇದೊಂದು ಪ್ರಾಚೀನ ದಾಖಲೆಯಾಗಿಯೂ ಕೂಡ ಬಹಳ ಮುಖ್ಯವಾದ ವರ್ಣನೆ ಅಂತ ನನಗೆ ಅನಿಸ್ತದೆ. ಅಂದರೆ ಒಂದು ಕಾವ್ಯ ಅಂತಂದರೆ ಕೇವಲ ಕಾವ್ಯ ಅಷ್ಟೇ ಅಲ್ಲ, ಅದೊಂದು ಸಂಸ್ಕೃತಿಯ ಭಾಗ. ಆದ್ದರಿಂದಾಗಿ ಆ ಸಂಸ್ಕೃತಿ ಯಾವ ರೀತಿಯಲ್ಲಿ ಇತ್ತು ಎನ್ನುವುದನ್ನು ಕೂಡ ಇದು ತೋರಿಸ್ತದೆ. ಅದಕ್ಕಿಂತ ಮುಖ್ಯವಾಗಿ ಈಗಿನ ಆಧುನಿಕ ಕಾಲದಲ್ಲಿಯೂ ಕೂಡ ವೇಶ್ಯಾವಾಟಿಗಳನ್ನು ನೋಡಿದರೆ ಇದು ಹೀಗೆಯೇ ಕಾಣ್ತದೆ ಮತ್ತು ಹೀಗೆಯೇ ಇದೆ. ಅದರ ಬಹಳ ವಿಸ್ತಾರವಾದಂತಹ ವರ್ಣನೆಯನ್ನು Pampa ಮಾಡ್ತಾನೆ. ಐತಿಹಾಸಿಕ ದೃಷ್ಟಿಯಿಂದ ಈ ವರ್ಣನೆಗಳು ಮುಖ್ಯವಾಗ್ತವೆ ಅಂತ ನನಗೆ ಅನಿಸ್ತದೆ. ಹಾಗಾದ್ರಿಂದಾಗಿ ಈ ಕಾವ್ಯದ ಸಂದರ್ಭದಲ್ಲಿ ನಾವು ಹೆಚ್ಚು ಇದನ್ನು ಮಡಿವಂತಿಕೆಯಿಂದ ನೋಡದೆ ಒಂದು ಐತಿಹಾಸಿಕ ದೃಷ್ಟಿಕೋನದಿಂದ ಇದನ್ನು, ಸಾಂಸ್ಕೃತಿಕ ದೃಷ್ಟಿಕೋನದಿಂದ ಇದನ್ನು ಪರಿಭಾವಿಸಬೇಕು ಅಂತ ಹೇಳ್ತಾ ಈ ಪ್ರತಿಯೊಂದು ಪದ್ಯದ ಸೂಕ್ಷ್ಮತೆಯನ್ನು ನಾನು ಮುಂದೆ ವರ್ಣಿಸ್ತಾ ಮತ್ತು ಅಥವಾ ವಿವರಿಸ್ತಾ ಹೋಗ್ತೇನೆ.